ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ ಮೇಲೆ ಸಾಕಷ್ಟು ಆರೋಪ ಬಂದಿರೋದನ್ನ ನೀವು ನೋಡೇ ಇದ್ದೀರಾ. ಆದರೂ ಕೂಡ ಕಾಂಗ್ರೆಸ್ ಯಾವುದಕ್ಕೂ ಕುಗ್ತಾ ಇಲ್ಲ. ತನ್ನ ಶಕ್ತಿ ಪ್ರದರ್ಶನವನ್ನ ಸಮಾವೇಶ ಮಾಡೋದರ ಮುಖಾಂತರ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲೋ ಮೂಲಕ ತನ್ನ ಶಕ್ತಿ ಏನು ಅನ್ನೋದನ್ನ ಸಾಬೀತು ಮಾಡ್ಕೊಂಡು ಬರ್ತಾನೆ ಇದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರದ ಮೇಲೆ ಸಾಕಷ್ಟು ಹಗರಣಗಳ ಆರೋಪ ಇದೆ, ಸಾಕಷ್ಟು ವಿವಾದ ಕೇಳಿ ಬರ್ತಾ ಇದೆ. ಇದು ಒಂದು ರೀತಿ ಕಾಂಗ್ರೆಸ್ಗೆ ಮುಜುಗರ ಉಂಟು ಮಾಡ್ತಾ ಇದ್ರು ಕೂಡ ಈ ಬೈ ಎಲೆಕ್ಷನ್ ಅಲ್ಲಿ ಬಂದಂತಹ ರಿಸಲ್ಟ್ ಏನಿದೆ ಇದು ಒಂದು ದೊಡ್ಡ ಮಟ್ಟದ ನೈತಿಕ ಶಕ್ತಿಯನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ 3ಕ್ಕೆ 3 ಸ್ಥಾನವೂ ಕಾಂಗ್ರೆಸ್ ಪಾಲಾಗುತ್ತೆ ಅಂತಂದ್ರೆ ಅದರ ಶಕ್ತಿ ಇಮ್ಮಡಿಯಾಗಿರೋದ್ರಲ್ಲಿ ಡೌಟೇ ಇಲ್ಲ. ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿರೋಧ ಪಕ್ಷಗಳು ವಕ್ಫ್ ಬೋರ್ಡ್ ವಿಚಾರ, BPL ಕಾರ್ಡ್ಗಳ ಪರಿಷ್ಕರಣೆ ವಿಚಾರ, ಮುಡಾ ಹಗರಣ, ವಾಲ್ಮೀಕಿ ಹಗರಣ, ಅಬಕಾರಿ ಇಲಾಖೆಯಲ್ಲಾದಂಥ ಅವ್ಯವಹಾರ ಅಂತ ಬಹಳಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು ಕೂಡ ಉಪಚುನಾವಣೆಯಲ್ಲಿ ಯಾವುದೇ ಎಫೆಕ್ಟ್ ಆಗ್ಲೇ ಇಲ್ಲ. ಅದರಲ್ಲೂ ಈ ಮುಡಾ ಹಗರಣದಿಂದ ಸಿಎಂ ಸಿದ್ದರಾಮಯ್ಯನವರು ಜೈಲಿಗೆ ಹೋಗ್ತಾರೆ, ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಒಂದ್ ರೀತಿಯಲ್ಲಿ ಇದು ರಾಜಕೀಯವಾಗಿ ಅವರ ಕೆರಿಯರ್ನಲ್ಲೇ ದೊಡ್ಡ ಹಿನ್ನಡೆಯಾಗತ್ತೆ ಅಂತೆಲ್ಲ ಬಿಜೆಪಿ ಏನ್ ಲೆಕ್ಕಾಚಾರ ಹಾಕೊಂಡಿತ್ತು ಅದ್ಯಾವುದೂ ಆಗ್ಲಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ಶಕ್ತಿಯ ಮುಂದೆ, ಅವರ ಇಮೇಜ್ನ ಮುಂದೆ ಯಾವುದೂ ಕೂಡ ನಡೀಲಿಲ್ಲ. ಅದು ಕೂಡ ಇದು ಈ ಬೈ ಎಲೆಕ್ಷನ್ ರಿಸಲ್ಟ್ ಏನಿದೆ ಅದು ರಾಜಕೀಯವಾಗಿ ಮತ್ತಷ್ಟು ಶಕ್ತಿಯನ್ನೇ ತಂದುಕೊಡ್ತು. ಜಾರಿ ನಿರ್ದೇಶನಾಲಯ, ಲೋಕಾಯುಕ್ತ ಪೊಲೀಸರು ಹಾಗೆ ವಿಶೇಷ ತನಿಖಾ ತಂಡ ನಡೆಸ್ತಾ ಇರುವಂತಹ ತನಿಖೆ ಮೇಲೂ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ಚುನಾವಣೆಯ ಗೆಲುವು ತೋರಿಸ್ಕೊಟ್ಟಿದೆ. ಇನ್ನು ಈ ಉಪಚುನಾವಣೆಯ ಗೆಲುವು ಪಕ್ಷದೊಳಗೆ ತಮ್ಮ ಸ್ಥಾನವನ್ನು ಕೂಡ ಭದ್ರಪಡಿಸ್ಕೊಳ್ಳೋದಕ್ಕೆ, ಹಾಗೆ ರಾಜ್ಯದಲ್ಲಿ ಒಬ್ಬ ಪ್ರಬಲ ಲೀಡರ್ ಅಂತ ತೋರಿಸ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರಿಗೆ ಒಂದ್ ರೀತಿ ಹೆಲ್ಪ್ ಮಾಡ್ತು ಅಂತಾನೆ ಹೇಳ್ಬೋದು. ಹಾಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಏನು ಬಿಜೆಪಿ ಆಗ್ರಹ ಮಾಡ್ತಾ ಇದೆ, ಅವರಿಗೂ ಕೂಡ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡಿದ ಹಾಗೆ ಆಯ್ತು. ಪಕ್ಷದ ಒಳಗಡೆ ಅವರ ವಿರೋಧಿಗಳನ್ನು ಕೂಡ ಸೈಲೆಂಟ್ ಮಾಡೋದಕ್ಕೂ ಕೂಡ ಇವೆಲ್ಲವೂ ಹೆಲ್ಪ್ ಆದ್ವು, ಅಂದ್ರೆ ಬೈ ಎಲೆಕ್ಷನ್ ರಿಸಲ್ಟ್. ಇಲ್ಲಿ ಕೇವಲ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ, DK Shivakumar ಅವರು ಕೂಡ ಎಷ್ಟು ಸ್ಟ್ರಾಂಗ್ ಇದ್ದಾರೆ ರಾಜ್ಯ ರಾಜಕೀಯದಲ್ಲಿ. ಸಿಎಂ ಸಿದ್ದರಾಮಯ್ಯನವರಷ್ಟೇ DK Shivakumarಗೂ ಕೂಡ ಒಂದು ಭದ್ರ ನೆಲೆಯನ್ನ ಕಲ್ಪಿಸ್ಕೊಡೋದಕ್ಕೆ, ಜೊತೆಗೆ ತಮ್ಮ ಇಮೇಜ್ ಅನ್ನ ಡಬಲ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಬಂಡೆ ಅಂತ ಏನ್ ಮಾತ್ ಮಾತಿಗೂ ಹೇಳ್ತಾ ಇರ್ತಾರಲ್ಲ, ಸೊ ಬಂಡೆಯನ್ನ ಎದುರಾಕೊಂಡ್ರೆ ಏನೂ ಕೂಡ ಮಾಡೋದಕ್ಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ ಅನ್ನೋ ಮೆಸೇಜ್ ಕೂಡ ಪಾಸ್ ಆಗಿದೆ. ಈಗ ಮಹಾರಾಷ್ಟ್ರದಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಹೀನಾಯವಾಗಿ ಸೋಲುಂಟಾಗಿದೆ.
ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಉಪಚುನಾವಣೆಯ ಗೆಲುವು ಏನಿದೆ, ಇದು ಕಾಂಗ್ರೆಸ್ ಕೇಂದ್ರ ನಾಯಕತ್ವಕ್ಕೂ ಕೂಡ ಒಂಚೂರು ಸಮಾಧಾನ ತಂದುಕೊಟ್ಟಿದೆ. ಹಾಗೆ ಇದು ಸಿದ್ದರಾಮಯ್ಯನವರಿಗೆ ಒಂದು ಸ್ಪೆಷಲ್ ಪವರ್ ಅನ್ನು ಕೂಡ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಸಿದ್ದರಾಮಯ್ಯನವರಿಗೆ ಸಚಿವ ಸಂಪುಟ ಪುನರಚನೆಯನ್ನ ಮಾಡೋದಕ್ಕೆ ಒಂದಷ್ಟು ಪವರ್ ಸಿಕ್ಕಿದೆ. ಅಂದ್ರೆ ತಾನು ಹೇಳಿದವರಿಗೆ ಮತ್ತೆ ಸಚಿವ ಸ್ಥಾನ ಸಿಗಬಹುದು, ಜೊತೆಗೆ ಯಾರು ಸಚಿವ ಸ್ಥಾನದಲ್ಲಿ ಮುಂದುವರಿಬಾರದು ಅಂತ ಹೇಳ್ತಾರೋ ಅವ್ರಿಗೆ ಕೊಕ್ಕೊಡೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ ನಿಟ್ಟಿನಲ್ಲೂ ಸಿದ್ದರಾಮಯ್ಯನವರಿಗೆ ಒಂದು ಪವರ್ ಬಂದಿದೆ ಅಂತಾನೆ ಹೇಳ್ಬೋದು. ನಿಮಗೆ ಗೊತ್ತೇ ಇದೆ, ನವೆಂಬರ್ 13ಕ್ಕೆ ಚುನಾವಣೆ ನಡೀತು. 3 ಸ್ಥಾನಗಳಲ್ಲೂ ಕಾಂಗ್ರೆಸ್ ಗೆಲ್ಲೋದು ಕಷ್ಟ ಅಂತ ಕೆಲವು ಸಮೀಕ್ಷೆಗಳು ಹೇಳಿದ್ರು ಕೂಡ ಅದೆಲ್ಲವೂ ಉಲ್ಟಾ ಆಯಿತು. ಅತ್ಯಂತ ಹಳೆ ಪಕ್ಷ ರಾಜ್ಯ ಸರ್ಕಾರದ ಖಾತರಿ ಯೋಜನೆಗಳ ಜೊತೆಗೆ ಸಿಎಂ ಹಾಗೆ ಉಪಮುಖ್ಯಮಂತ್ರಿ DK Shivakumar ನೇತೃತ್ವದಲ್ಲಿ ಈ ಚುನಾವಣೆಯನ್ನ ಫೇಸ್ ಮಾಡಿದ್ದು. ಸೊ ಈ ಚುನಾವಣೆಯಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಸೋಲಾಗಿದ್ರು ಕೂಡ ಇದು ಒಂದು ರೀತಿ ಸಿದ್ದರಾಮಯ್ಯನವರ ಸೋಲು ಅಥವಾ DKಗಾದ ಸೋಲು ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ಆದ್ರೆ ಹಾಗಾಗ್ಲೇ ಇಲ್ಲ. ಅದರಲ್ಲೂ ಚನ್ನಪಟ್ಟಣದ ಗೆಲುವು ಅಂತ ಬಂದ್ರೆ ಇಲ್ಲಿ DK Shivakumar ಅವರ ಪ್ರತಿಷ್ಠೆ, ಜೊತೆಗೆ ಅವರು ಹಾಕಿದಂತ ಎಫರ್ಟ್, ಹಾಗೆ ಲೆಕ್ಕಾಚಾರ ಎಲ್ಲವೂ ಕೂಡ ತಾನೇನ್ ಅಂದ್ಕೊಂಡಿದ್ರು ಹಾಗೆ ಆಗಿದೆ. ಯಾಕೆಂದ್ರೆ ಯೋಗೇಶ್ವರ್ ಅವರನ್ನ ಪಕ್ಷಕ್ಕೆ ಕರೆ ತಂದಿದ್ದು DK Shivakumar. ಅಂದ್ರೆ ಈ ಬೈ ಎಲೆಕ್ಷನ್ ಯಾವಾಗ ಅನೌನ್ಸ್ ಆಯ್ತೋ ಚನ್ನಪಟ್ಟಣದಲ್ಲಿ, ಜೊತೆಗೆ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಕೊಡೋ ನಿಟ್ಟಿನಲ್ಲಿ ಬಿಜೆಪಿ ಹಾಗೆ JDS ಮಧ್ಯೆ ಒಂದ್ ರೀತಿ ಹಗ್ಗ ಜಗ್ಗಾಟ ಶುರುವಾಯ್ತೋ ಆಗ್ಲೇ ಯೋಗೇಶ್ವರ್ ಅವ್ರಿಗೆ ಗಾಳ ಹಾಕಿದ್ರು. ಸೊ ಕೊನೆ ಕ್ಷಣದಲ್ಲಿ ಅಂದ್ರೆ ಅಭ್ಯರ್ಥಿಯನ್ನ ಅನೌನ್ಸ್ ಮಾಡಬೇಕು ಅಂತ ಇನ್ನೇನು 4-5 ದಿನ ಬಾಕಿ ಇದೆ ಅನ್ನೋ ಟೈಮ್ನಲ್ಲೇನೆ DK Shivakumar ಅವರು ಯೋಗೇಶ್ವರ್ ಅವರನ್ನ ಪಕ್ಷಕ್ಕೆ ಕರೆತಂದ್ರು. ಸೊ ಸ್ಥಳೀಯರಾಗಿದ್ರು ಯೋಗೇಶ್ವರ್ ಅವರು. ಹಾಗೆ ಈ ಹಿಂದೆ ತನ್ನ ತಮ್ಮನ ಸೋಲಿನ ಸೇಡೇನಿತ್ತು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಲೋಕಸಭಾ ಎಲೆಕ್ಷನ್ನಲ್ಲಿ DK Suresh ಅವರು ಡಾಕ್ಟರ್ CN Manjunath ಅವರ ವಿರುದ್ಧ ಸೋಲ್ತಾರೆ. ಇದು DK Shivakumar ಅವರ ಪ್ರತಿಷ್ಠೆಗೆ ಬಿದ್ದಂತ ಒಂದು ದೊಡ್ಡ ಪೆಟ್ಟಾಗಿತ್ತು. ಆ ಸೋಲಿನ ಸೇಡನ್ನ ಚನ್ನಪಟ್ಟಣದಲ್ಲಿ ಅವರು ತೀರಿಸ್ಕೊಂಡಿದ್ದಾರೆ. ಹಾಗೆ ಕುಮಾರಸ್ವಾಮಿ ಅವರ ವಿರುದ್ಧ ಏನ್ ಅಖಾಡಕ್ಕೆ ಇಳಿದಿದ್ರು, ಇದು DKಶಿ ವರ್ಸಸ್ HDK ಅನ್ನೋ ಥರ ಆಯ್ತು. ಯಾವುದೇ ಕ್ಷಣದಲ್ಲೂ DK Shivakumar ಅವರು HD Kumaraswamy ಅವರ ಭದ್ರಕೋಟೆ ಅಂತಿದ್ದಂತ ಚನ್ನಪಟ್ಟಣವನ್ನ ಕೈವಶವನ್ನ ಮಾಡ್ಕೊಳ್ತಾರೆ ಅಂತಂದ್ರೆ ಅದಷ್ಟೊಂದು ಈಸಿಯಾಗಿರ್ಲಿಲ್ಲ. ಯಾಕಂದ್ರೆ ಮೈತ್ರಿ ನಾಯಕರ ಬೆಂಬಲ ಎರಡೂ ಕಡೆಯ ವೋಟ್ ಬಿದ್ರೂ ನಿಖಿಲ್ಗೆ ಗೆಲ್ಲೋದಕ್ಕಾಗ್ಲಿಲ್ಲ, ಜೊತೆಗೆ ಯೋಗೇಶ್ವರ್ ಗೆಲ್ತಾರೆ ಅಂತಂದ್ರೆ ಇಲ್ಲಿ DK Shivakumar ಯಾವ ರೀತಿಯ ರಣತಂತ್ರವನ್ನ ರೂಪಿಸಿದ್ರು ಅದೆಲ್ಲವೂ ಕೂಡ ವರ್ಕೌಟ್ ಆಯಿತು. ಅದರಲ್ಲೂ ಒಕ್ಕಲಿಗ ಪ್ರಾಬಲ್ಯ ಇರೋ ಭಾಗದಲ್ಲಿ ಮತ್ತೆ ನಾಯಕತ್ವವನ್ನ ಸ್ಥಾಪಿಸೋ ನಿಟ್ಟಿನಲ್ಲಿ ಪೈಪೋಟಿಗೆ ಏನ್ ಬಿದ್ದಿದ್ರು ಅದೆಲ್ಲವೂ ಕೂಡ DK ಪರವಾಗಿ ಆಯಿತು. ಇನ್ನು ಶಿಗ್ಗಾವಿಯಂತೂ ಈ ಸಲ ಬಿಜೆಪಿ ಪಾಲಿಗೆ ದೊಡ್ಡ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಇದಕ್ಕೂ ಕೂಡ ಮೇನ್ ಕಾರಣ ಸಿದ್ದರಾಮಯ್ಯ ಹಾಗೆ DK Shivakumar. ಯಾಕಂದ್ರೆ ಶಿಗ್ಗಾವಿ ಕ್ಷೇತ್ರ ಅಂದ್ರೆ ಅದು ಬಿಜೆಪಿಯ ಭದ್ರಕೋಟೆ. ಈ ಸಲನೂ ಬಿಜೆಪಿ ಪಾಲಾಗಬಹುದು, ಯಾಕೆಂದ್ರೆ ಬೊಮ್ಮಾಯಿ ಮಗ ಕಣದಲ್ಲಿದ್ದಿದ್ದು ಈಸಿಯಾಗಿ ಗೆಲ್ತಾರೆ ಅಂತಾನೆ ಅಂದ್ಕೊಂಡಿದ್ರು. ಆದ್ರೆ ಕೊನೆಯಲ್ಲಾದಂಥ ಕೆಲವೊಂದು ಲೆಕ್ಕಾಚಾರಗಳು ಯಾಸಿರ್ ಖಾನ್ ಪಠಾಣ್ ಅವರಿಗೆ ಗೆಲುವನ್ನ ತಂದ್ಕೊಟ್ವು. ಇದರ ಹಿಂದೆ ಕೂಡ DK ಹಾಗೇನೆ ಸಿದ್ದರಾಮಯ್ಯನವರ ಕಾರ್ಯತಂತ್ರ ಇಲ್ಲಿ ವರ್ಕೌಟ್ ಆಯಿತು. ಯಾಕೆಂದ್ರೆ ಕಾಂಗ್ರೆಸ್ ಇಲ್ಲಿ ತನ್ನ ಸಾಂಪ್ರದಾಯಿಕ ಬೆಂಬಲದ ನೆಲೆಯನ್ನ ಒಟ್ಟು ಮಾಡುವಲ್ಲಿ ಸಕ್ಸಸ್ ಆಯ್ತು. ಇನ್ನು ಸಂಡೂರು ಕ್ಷೇತ್ರ ಕಾಂಗ್ರೆಸ್ಗೆ ಹೆಚ್ಚು ನಿರ್ಣಾಯಕ ಅಂತ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಸಂಡೂರು ಅನ್ನೋದು ಪಕ್ಷವೇ ಪ್ರತಿನಿಧಿಸೋ ಸ್ಥಾನ ಆಗಿರೋದ್ರಿಂದ ಈ ST corporation ಹಗರಣ ಏನ್ ಬಂತು, ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರ ಸಚಿವ ಸ್ಥಾನ ಏನ್ ಹೋಯ್ತು, ಇದು ಈ ಕ್ಷೇತ್ರದಲ್ಲಿ ಎಫೆಕ್ಟ್ ಆಗುತ್ತೆ ಅಂತಾನೆ ಭಾವಿಸಲಾಗ್ತಾ ಇತ್ತು. ಅದರಲ್ಲೂ ಬಿಜೆಪಿಯ ಮುಖಂಡ ಹಾಗೆ ಮಾಜಿ ಸಚಿವ ಶಾಸಕ ಜನಾರ್ದನ ರೆಡ್ಡಿ ಅವರು ಕೂಡ ಒಂದು ರೀತಿ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡಿದ್ರು. ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು ಸಂಡೂರನ್ನ ಗೆಲ್ಬೇಕು ಅಂತ. ಬಳ್ಳಾರಿಯಿಂದ ಲೋಕಸಭಾ ಎಲೆಕ್ಷನ್ ನಲ್ಲಿ ಗೆದ್ದ ಮೇಲೆ ತುಕಾರಾಮ್ ಅವರು ಸಂಡೂರು ಕ್ಷೇತ್ರದ ಟಿಕೆಟ್ ಅನ್ನ ತಮ್ಮ ಪತ್ನಿಗೆ ಕೊಡುವಲ್ಲಿ ಯಶಸ್ವಿಯಾದ್ರು. ಸೊ ಸಂಡೂರ್ನಲ್ಲಿ ನಿಜಕ್ಕೂ ಅನ್ನಪೂರ್ಣ ಅವರು ಗೆಲ್ತಾರಾ ಇಲ್ವಾ ಅನ್ನೋ ಲೆಕ್ಕಾಚಾರ ಇತ್ತು. ಜಮೀರ್ ಅಹಮದ್, ಸಂತೋಷ್ ಲಾಡ್ ಸಾಕಷ್ಟು ಎಫರ್ಟ್ ಕೂಡ ಹಾಕಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಅಲ್ಲಿ ಹೋಗಿ ಪ್ರಚಾರವನ್ನ ಮಾಡಿದ್ರು. ಈ ಕ್ಷೇತ್ರದಲ್ಲಿ ನಾನೇ ಎಲೆಕ್ಷನ್ಗೆ ನಿಂತಿದ್ದೀನಿ ಅಂತ ಅಂದ್ಕೊಳ್ಳಿ, ಗೆಲ್ಸಿ ಅನ್ನೋ ಮಾತನ್ನ ಹೇಳಿ ಬಂದಿದ್ರು. ಜೊತೆಗೆ ರೆಡ್ಡಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿ ಬಂದಿದ್ರು. ಇದೆಲ್ಲದಕ್ಕೂ ಕೂಡ ಮತದಾರ ಮಣೆ ಹಾಕ್ತ. ಅಂದ್ರೆ ಸಿದ್ದರಾಮಯ್ಯನವರ ಪವರ್ ಏನು ಅನ್ನೋದು ಸಂಡೂರ್ನಲ್ಲೂ ಕೂಡ ಸಾಬೀತಾಯಿತು. DK Shivakumar ಅವರು ಕೂಡ ಪ್ರಚಾರವನ್ನ ಮಾಡಿದ್ರು. ಸೊ ಇದೆಲ್ಲದರ ಪ್ರತಿಫಲ ಈ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಮುಖ್ಯ ರೂವಾರಿಗಳು ಅಂತಂದ್ರೆ ಅದು DK Shivakumar ಹಾಗೆ ಸಿದ್ದರಾಮಯ್ಯ ಅಂತ ಹೇಳ್ಬೋದು. ಕಾಂಗ್ರೆಸ್ ತನ್ನ 18 ತಿಂಗಳ ಆಡಳಿತ ಹಾಗೆ ಜಾರಿಗೆ ತಂದಿರುವಂತಹ ಯೋಜನೆಗಳು, ಸಿದ್ದರಾಮಯ್ಯ ಹಾಗೆ DK Shivakumar ಅವರ ನಾಯಕತ್ವದಿಂದ ಜನರ ಮನಸ್ಸನ್ನ ಗೆದ್ದಿದೆ. ಆ ಕಾರಣಕ್ಕಾಗಿ ರಿಸಲ್ಟ್ ಈ ರೀತಿ ಬಂದಿದೆ ಅಂತಾನೆ ಹೇಳಲಾಗ್ತಿದೆ. ಲೋಕಸಭಾ ಎಲೆಕ್ಷನ್ ನಲ್ಲಿ ಸ್ವಲ್ಪ ಹಿನ್ನಡೆಯಾಯಿತು. ಅದಾದ ಮೇಲೆ ಈ ಬೈ ಎಲೆಕ್ಷನ್ ನಲ್ಲಿ ಮತ್ತೆ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದೆ ಕಾಂಗ್ರೆಸ್. ಇದರ ಜೊತೆಗೆ ಈಗ ದೇವೇಗೌಡರ ತವರು ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಶಕ್ತಿ ಪ್ರದರ್ಶನ ಕೂಡ ಕಾಂಗ್ರೆಸ್ನ ಒಗ್ಗಟ್ಟನ್ನ ತೋರಿಸೋ ವೇದಿಕೆ ಅಂತ ಹೇಳ್ಬೋದು. ಇಲ್ಲಿ 5 ಗ್ಯಾರಂಟಿಗಳು ಯಾವ ರೀತಿ ಸಕ್ಸಸ್ ಆದ್ವು ಅನ್ನೋದನ್ನ ಮತ್ತೆ ಮತ್ತೆ ಜನರ ಮುಂದಿಡ್ತಿದ್ದಾರೆ. ಇಡೀ ರಾಜ್ಯದ ಎಲ್ಲಾ ವರ್ಗದ ಬಡ ಜನರ ಬದುಕನ್ನ ಸಂತೃಪ್ತಗೊಳಿಸಿರೋ ಸರ್ವ ಜನಾಂಗದ ಹೆಮ್ಮೆಯ ನಾಯಕ ಸಿದ್ದರಾಮಯ್ಯನವರ ಕೈ ಬಲಪಡಿಸೋ ಕ್ಷಣ ಕೂಡ ಇದು ಅಂತ ಹೇಳ್ಬೋದು. ಈ ವೇದಿಕೆ ಮೂಲಕ ಕಾಂಗ್ರೆಸ್ ಪಕ್ಷ ಬಿಜೆಪಿ ಹಾಗೆ ಜೆಡಿಎಸ್ನ ಷಡ್ಯಂತ್ರಕ್ಕೆ ಕೊಡೋ ಸ್ಪಷ್ಟ ಸಂದೇಶ ಏನ್ ಗೊತ್ತಾ? ಸಿದ್ದರಾಮಯ್ಯನವರು ನಿಮ್ಮ ಸಂಚಿಗೆ ಸೋಲುವಷ್ಟು ದುರ್ಬಲರಲ್ಲ ಅನ್ನೋದು. ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಕಾಂಗ್ರೆಸ್ನ 138 ಶಾಸಕರು ಹಾಗೆ ಸಮಸ್ತ ಅಹಿಂದ ವರ್ಗ ಇದೆ ಅನ್ನೋದನ್ನು ಕೂಡ ಇಲ್ಲಿ ಗೊತ್ತು ಮಾಡ್ಕೊಳ್ಬಹುದು. ಇನ್ನು ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷದ ಜನ ಕಲ್ಯಾಣ ಸಮಾವೇಶವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಬಂದಿದ್ರು. ಈ ಸಂದರ್ಭದಲ್ಲಿ ಸಮಾವೇಶದಲ್ಲಿ DK Shivakumar ಒಂದು ಮಾತನ್ನ ಕೂಡ ಆಡಿದ್ರು. ಅಂದ್ರೆ ಈ ಬಂಡೆ ಯಾವತ್ತಿದ್ರೂ ಸಿದ್ದರಾಮಯ್ಯನವರ ಜೊತೆಗೆ ಇರುತ್ತೆ ಅಂತ. ಈ ಮೂಲಕ ನಮ್ಮ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಈ ಸಿಎಂ ರೇಸ್ನಲ್ಲಿ ಅಂದ್ರೆ ಪವರ್ ಶೇರಿಂಗ್ ಅನ್ನೋ ವಿಚಾರ ಬಂತು ಅಂದ್ರೆ 2.5 ವರ್ಷ ಆದ್ಮೇಲೆ DK Shivakumar CM ಆಗ್ತಾರೆ ಅನ್ನುವಂತ ಸುದ್ದಿ ಹರಿದಾಡ್ತಾ ಇದೆ. ಸೊ ಆ ಥರದ್ ಯಾವುದು ಇಲ್ಲ ಅಂತ ಕೆಲವು ಪಕ್ಷದ ನಾಯಕರು ಹೇಳ್ತಾ ಇದ್ರು ಕೂಡ ಸಿದ್ದರಾಮಯ್ಯನವರ ಜೊತೆಗೆ ಯಾವಾಗ್ಲೂ ನಾನು ಇದ್ದೇ ಇರ್ತೀನಿ ಅನ್ನೋ ಸಂದೇಶವನ್ನ ಪದೇ ಪದೇ ಹೋದ ಕಡೆ ಬಂದ ಕಡೆ ಕೆಲವು ಸಮಾವೇಶ ಆಗಿರ್ಬೋದು, ವೇದಿಕೆಗಳಾಗಿರ್ಬೋದು, ಇಲ್ಲಿ DK Shivakumar ಆಡ್ತಾ ಇದ್ದಾರೆ ಅಂತಂದ್ರೆ ಇವರಿಬ್ಬರ ನಡುವೆ ಒಗ್ಗಟ್ಟಿದೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದನ್ನ ಸಾಬೀತುಪಡಿಸೋದಕ್ಕೂ ಕೂಡ DK Shivakumar try ಮಾಡ್ತಾ ಇರ್ಬೋದು. ಇಬ್ಬರೂ ಪ್ರಬಲ ನಾಯಕರೇ. ಈಗ ಸಿಎಂ ಆಗ್ಲಿಲ್ಲ ಅಂದ್ರೂ ಕೂಡ ಮುಂದಿನ ಅವಧಿಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದ್ರೆ DK Shivakumar CM ಆಗೋದು ಕನ್ಫರ್ಮ್ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಬಟ್ ಈ ಇಬ್ಬರೂ ನಾಯಕರನ್ನ ಎದುರು ಹಾಕೊಂಡ್ರೆ ನಿಜಕ್ಕೂ ಯಾರಿಗೂ ಉಳಿಗಾಲ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕೆಂದ್ರೆ ಇಬ್ರು ರಾಜ್ಯ ಕಾಂಗ್ರೆಸ್ನಲ್ಲಿ ಪ್ರಬಲ ನಾಯಕರು ಅಂತ ಗುರುತಿಸ್ಕೊಂಡಿದ್ದಾರೆ. ಅದಕ್ಕೆ ಮೇನ್ ಮೇನ್ ರೀಸನ್ ಏನಂತಂದ್ರೆ ಬೈ ಎಲೆಕ್ಷನ್ ರಿಸಲ್ಟ್ ಮಾತ್ರ ಅಲ್ಲ, ಬಹುಮತದೊಂದಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ವಿಚಾರ ಕೂಡ ಇಲ್ಲಾಗತ್ತೆ. ಹಾಗೆ ಕಾಂಗ್ರೆಸ್ನ ಭವಿಷ್ಯ ರಾಜ್ಯದಲ್ಲಿ ಅಂತ ಬಂದ್ರೆ ಅಲ್ಲಿ DK Shivakumar ಮತ್ತು ಸಿದ್ದರಾಮಯ್ಯನವರನ್ನ ಬಿಟ್ರೆ ಬೇರೆ ಯಾವ ನಾಯಕ ಕೂಡ ಇಷ್ಟೊಂದು ಸ್ಟ್ರಾಂಗ್ ಅಂತ ಕಾಣಿಸ್ಕೊಳ್ಳೋದಿಲ್ಲ. ಬಿಜೆಪಿ ಏನೇ ರಣತಂತ್ರಗಳನ್ನ ರೂಪಿಸಿದ್ರು ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಬೀಳ್ಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇಲ್ಲಿ ಸಿದ್ದರಾಮಯ್ಯನವರ ಪಕ್ಕದಲ್ಲಿ ಬಂಡೆ ರೀತಿ ನಿಂತಿರೋ DK Shivakumar ಜೊತೆಗೆ ಅಹಿಂದ ಸಮುದಾಯದ ಶಕ್ತಿಯುತ ನಾಯಕನಾಗಿರುವಂತ ಸಿದ್ದರಾಮಯ್ಯ, ಇವರಿಬ್ಬರನ್ನು ಕೂಡ ಎದುರು ಹಾಕೊಂಡು ಬಿಜೆಪಿಗೆ ಏನ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಕಾಣುತ್ತೆ. ಸೊ ಇದರ ಮಧ್ಯೆ ರಾಜ್ಯ ಬಿಜೆಪಿ ನಾಯಕರಲ್ಲಿ ಒಂದ್ ರೀತಿ ಬಣ ಬಡಿದಾಟ ಶುರುವಾಗ್ಬಿಟ್ಟಿರೋದ್ರಿಂದ DK Shivakumar ಹಾಗೆ ಸಿದ್ದರಾಮಯ್ಯನವರ ವಿರುದ್ಧ ತೊಡೆ ತಟ್ಟಿದ್ರೆ ಏನೂ ಆಗೋದಿಲ್ಲ ಅನ್ನೋ ಸಂದೇಶವನ್ನ ಕೂಡ ಕೊಡುತ್ತೆ. ಇನ್ನು ಸರ್ಕಾರ ಅನೇಕ ಸವಾಲುಗಳನ್ನ ಫೇಸ್ ಮಾಡ್ತಾ ಇದ್ರು, ವಿವಾದಗಳ ಸರಣಿಯಲ್ಲಿ ಮುಳುಗೋಗಿದ್ರು ಕೂಡ ಪ್ರತಿಪಕ್ಷಗಳು ಅದನ್ನ ಲಾಭ ಮಾಡ್ಕೊಳ್ಳೋದಕ್ಕೆ ಫೇಲ್ಯೂರ್ ಆಗ್ತಾ ಇವೆ. ಬಿಜೆಪಿ ರಾಜ್ಯ ನಾಯಕತ್ವದ ಬಗ್ಗೆ ಕೂಡ ಪ್ರಶ್ನೆ ಮಾಡೋ ಹಾಗೆ ಮಾಡಿದೆ ಅಂತಂದ್ರೆ ರಾಜ್ಯದಲ್ಲಿ DK Shivakumar ಹಾಗೆ ಸಿದ್ದರಾಮಯ್ಯನವರ ಪವರ್ ಎಷ್ಟು ಅನ್ನೋದು ಈ ಮೂಲಕ ಗೊತ್ತಾಗತ್ತೆ.